ಅಧ್ಯಕ್ಷ ನೋಡ್ರೆ ಬೈತಾರೆ.
ಆ ಬಂಧುಗಳೇ ನಮಸ್ಕಾರ. ನಾವು ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಇಂದಿರಾ ಕ್ಯಾಂಟೀನ್ ಅಂದರೆ ಇಂದಿರಾ ಕ್ಯಾಂಟೀನ್ಗೆ ಊಟ ಸಪ್ಲೈ ಮಾಡೋದು ಅಂದರೆ ಕಿಚನ್ ಇಂದಿರಾ ಅಡುಗೆ ಮನೆಗೆ ಬಂದಿದ್ದೀವಿ. ಸೊ ಇಲ್ಲಿ ಯಾವ ರೀತಿ ಅವ್ಯವಸ್ಥೆನ ವ್ಯವಸ್ಥೆನ ಯಾವ ರೀತಿ ಆಗಿದೆ ಅಂತ ಒಂದು ಎಲ್ರಿಗೂ ನಿಮಗೊಂದು ಪರಿಚಯ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ನಮ್ಮೊಂದಿಗೆ ಅಮಿತ್ ಅವರಿದ್ದಾರೆ, ಮತ್ತು ಪಶ್ಚಿಮ ಜಿಲ್ಲಾಧ್ಯಕ್ಷರು ಬಾಲಕೃಷ್ಣ ಅಣ್ಣ ಅವರಿದ್ದಾರೆ, ಪ ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷ ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷರು ಮತ್ತು ಶ್ರೀನಿವಾಸನ್ ಅವರಿದ್ದಾರೆ, ಉಪಾಧ್ಯಕ್ಷರು ಪಶ್ಚಿಮ ಜಿಲ್ಲೆ, ಮತ್ತು ದೇವರಾಜ ಇದ್ದಾರೆ, ರಾಜಾಜಿನಗರ ಪ್ರಧಾನ ಕಾರ್ಯದರ್ಶಿನ ಹಾಂ ಮತ್ತು ಮತ್ತೊಬ್ಬರು ಸದಸ್ಯರು ಕೂಡ ಇದ್ದಾರೆ.
ನಮಸ್ಕಾರ. ಪ್ರಧಾನ ಕಾರ್ಯದರ್ಶಿ
ಹಾಗಾಗಿ ಹಾಂ ಕಾರ್ಯದರ್ಶಿಯವರು ಸರಿ ನಡಿ ನಡ್ರಿ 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 ನೀವು.
ಅವರು ಕಾರ್ಯದರ್ಶಿ.
ಒಳಗೆ
ಹ್ಞೂ ನೋಡಿ ಸರ್, ಹಾಂ ಇಲ್ಲಿ ಇಲ್ಲಿ ನೋಡೋಣ.
ಬನ್ನಿ, ಫಸ್ಟ್ ಆಚೆ ನೋಡ್ಕೊಂಡ್ ಬರೋಣ.
ನಡ್ರಿ ನಡ್ರಿ ನೀವು ನಡ್ರಿ ನಡ್ರಿ. ಹಾಂ ಆಯ್ತು ಆಯ್ತು, ನಾವು ಒಳಗಡೆ ಹೋಗಲ್ಲ, ಒಳಗಡೆ ಹೋಗಲ್ಲ, ಬನ್ನಿ.
ಇಲ್ಲಿ ನೋಡಿ,
ಹಾಂ ನೋಡಿ ನೋಡಿ ಮಾತಾಡಿ ಮಾತಾಡಿ. ಇದು ನೋಡಿ, ಅಲ್ಲ ವೇಸ್ಟ್ ಆಯ್ತು ನೋಡಿ ಯಾವ ರೀತಿ ಇದನ್ನ ಡ್ರಮ್ನಲ್ಲಿ ಇಟ್ಕೊಂಡಿದ್ದಾರೆ.
ಊಟ ಊಟ ಮಿಕ್ಕಿರೋದೇನೋ ಎಲ್ಲ ಹೆಂಗೆ ಬಿಸಾಕಿದ್ದಾರೆ. ಇದು ಮುಚ್ಚು ಇಲ್ಲ, ಸೊ ನೊಣಗಳೆಲ್ಲ ಓಡಾಡ್ತಿವೆ.
ಇದು ಅದು ಮುಚ್ಚಿಲ್ಲ ಇದನ್ನ. ಹ್ಞೂ ಓಕೆ ನೋಡಿ, ಹಾಗೆ ನೋಡಿ. ಈ ಹಾಂ ನಾವು ಇಲ್ಲಿ ಇದು ನಂದಿನಿ ಲೇಔಟಲ್ಲಿ ಬರುತ್ತೆ, ನಂದಿನಿ ಲೇಔಟ್ ಪೊಲೀಸ್ ಸ್ಟೇಷನ್ ಹತ್ರ ಬರುತ್ತೆ. ಇದು ಅಡುಗೆ ಕಿಚನ್, ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಕ್ಯಾಂಟೀನ್ಗೆ ಸಪ್ಲೈ ಮಾಡೋಂಥ ಕಿಚನ್ ಇದು. ಹಾಗಾಗಿ ನಾವು ಇಲ್ಲಿ ಏನು ಸರಿ ಇದೆಯೋ ಸರಿ ಇಲ್ವೋ ಅನ್ನೋದನ್ನ ನಾವು ಲೈವ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಅಮಿತ್ ಅವರು ತಿಳಿಸ್ಕೊಡ್ತಾರೆ ಮುಂದೆ ಯಾವ ರೀತಿ ಇದನ್ನ.
ಹೊರಗಡೆ ಬಿಡೋದು ಬೇಡ ಅಂದಾರೆ ಸರ್ ಅವರು.
ಯಾರು?
ಅವರು
ನಾವು ಒಳಗಡೆ ಅದು ಚೆಕ್ ಮಾಡೋದಕ್ಕೆ ಅದು ಕೊಡಿ, ಮಾಡ್ಕೊಡಿ.
ಅವ್ರ ಪರ್ಮಿಷನ್ ಸರ್, ಪರ್ಮಿಷನ್
ಬನ್ನಿ, ಆ ಕಿಟಕಿ ಕಿಟಕಿಯಿಂದ
ಯಾವ ಪರ್ಮಿಷನ್ ಅಪ್ಪ,
ಕೇಳ್ತಾ ಇದ್ದಾರೆ,
ಮಾಡೋಣ.
ಯಾವ ಪರ್ಮಿಷನ್ನು? ನೋಡ ಎಷ್ಟು ಅವ್ಯವಸ್ಥೆ ಇದೆ, ಪರ್ಮಿಷನ್ ಅಂತ ಪರ್ಮಿಷನ್ನು.
ಕೇಳ್ತಾ ಇದ್ದಾರೆ ಸರ್ ಅವರು.
ನೋಡ್ರಿ, ಆಯ್ತು ಮುಂದಕ್ಕೆ ನೋಡ್ರಿ.
ಇಲ್ಲ, ಆ ಕಡೆ ಕಿಟಕಿಯಿಂದ ಬರೋಣ.
ಹಾಂ ನೋಡ್ರಿ, ಇಲ್ಲೇ ನೋಡ್ರಿ.
ಇಲ್ಲ, ಒಳಗೆ ಇಲ್ಲಿ ಇಲ್ಲಿಂದಲೇ ಮಾಡ್ತೀವಿ.
ಯಾರು ಪರ್ಮಿಷನ್ ಬೇಕಪ್ಪ? ನೀವು ಒಳಗಡೆ ಚೆನ್ನಾಗಿ ಮಾಡ್ತಾ ಇದ್ದೀರೋ ಅಂತ ನಾವೇ ನಿಮ್ಮನ್ನ ಹೊರಗಡೆ ಮಾಡಕ್ ಬಂದಿಲ್ಲ.
ಇಲ್ಲ.
ನೀವು ನೀಟಾಗಿ ಇದೆಯಾ ಇಲ್ವಾ ಅಂತ ನೋಡಕ್ ಬಂದಿರೋದು. ನಾವೇನು ಅದನ್ನ ಅದನ್ನೇ ನೋಡ್ತಾ ಇದೀವಿ, ನೀವು ಮಾಡಿರೋದು
ಡಿಸ್ಪ್ಯಾಚ್ ಆಗಿದೆ.
ಮಾಡಿರೋ ಕ್ಲೀನ್
ನೀಟಾಗಿದೆಯಾ ಇಲ್ವಾ ಅಂತ.
ಸೊ ನಾವಲ್ಲಿ ಒಳಗೇನು ಹೋಗಲ್ಲ.
ರಿಕ್ವೆಸ್ಟ್, ನಮ್ಮ ಸರ್ ಬಂದ್ರೆ ಒಳಗಡೆ ಬಿಡಂಗಿಲ್ಲ ಸರ್.
ಅಲ್ಲ, ಒಳಗಡೆ ಏನು ನಾವು ಒಳಗಡೆ ಹೋಗಿ ಏನು
ಈ ಇಲ್ಲ, ಇಲ್ಲಿಂದ ಹೊರಗಡೆ ಮಾಡ್ತಾ ಇದ್ದೀವಿ,
ಆಯ್ತು, ಬೇಕಾದ್ರೆ ಅಲ್ಲಿ ಅಲ್ಲಿ ಕಿಟಕಿಯಿಂದ ಮಾಡೋಣ
ಇಲ್ಲಿಂದ ನೋಡ್ತಾ ಇದೀವಲ್ಲ,
ಅಲ್ಲ, ಇಲ್ಲಿ ಬನ್ನಿ,
ನಾವು.
ಹಾ,
ಇಲ್ಲಿ ಬನ್ನಿ.
ಹೊರಗಡೆ ನೋಡಿ.
ನೀವು ಮಾರ್ಷಲ್ ಅಲ್ವಾ?
ಇಲ್ಲಿಂದ ನೋಡ್ತಾ ಇದೀವಲ್ಲ.
ನೀವು ಮಾರ್ಷಲ್ ಅಲ್ವಾ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಒಂದ್ ನಿಮಿಷ.
ಮಾಸ್ಟರ್ ಅಲ್ಲೇ ಅದ್ ನೋಡ್ದಾ?
ನೀವು ಮಾರ್ಷಲ್ ತಾನೇ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಒಂದ್ ನಿಮಿಷ, ಒಂದ್ ನಿಮಿಷ ಬನ್ನಿ ಬನ್ನಿ.
ನಾವು
ಇಲ್ಲಿ ಯಾವ ಯಾವ ರೀತಿ ಅವ್ಯವಸ್ಥೆ ಇದೆ ಅಂತ ಬನ್ನಿ.
ನೀನ್ ಮಾಸ್ಟರ್
ಆ ಡ್ರಮ್ನಲ್ಲಿ ನೋಡಿ.
ಕಂಪ್ಲೇಂಟ್ ಮಾಡಿದ್ವಿ ಸರ್, ಅದು
ನೀನು?
ಹಾ, ಯಾರು ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿದ್ವಿ ಅವ್ರಿಗೆ, ಅವ್ರಿಗೆ ಬಿಟ್ಟಿದ್ದು. ಅವರು ಕಿಚನ್ ಶಶಿ ಅವ್ರಿಗೆ ಬಿಟ್ಟಿದ್ದು.
ಯಾರು ಕಂಪ್ಲೇಂಟ್ ಮಾಡಿದ್ದೀರಾ ನೀವು? ಅಲ್ಲ, ಇದು ಇಂದಿರಾ ಕ್ಯಾಂಟೀನ್ ಕಿಚನ್ ಅಂತ ಹೇಳ್ತಾ ಇದ್ದೀರಾ. ಎಷ್ಟು ಅವ್ಯವಸ್ಥೆ, ಎಷ್ಟು ದುರ್ವಾಸನೆ ಎಲ್ಲ ಬರ್ತಾ ಇದೆ.
ಮೇಡಮ್ ಬಂದಿದೆ ಸರ್ ಇವತ್ತು ಬೆಳಗ್ಗೆ.
ಯಾರು ಮೇಡಮ್? ಮಂಜುಳಾ ಅವರ, ಮಂಜುಳಾ ಎಚ್ ಎಂ ಎಚ್ ಓನ ಕರೀರಿ ಅವ್ರನ್ನ, ಫೋನ್ ಮಾಡಿ, ಕರೀರಿ ಅವ್ರನ್ನ ಫೋನ್ ಮಾಡಿ.
ಹಲೋ ಸರ್,
ಇಂದಿರಾ ಕ್ಯಾಂಟೀನ್ ಕಿಚನ್ ನೋಡಿ ಯಾವ ರೀತಿ ವ್ಯವಸ್ಥೆ ಇದೆ. ಇಲ್ಲಿ ನಮ್ಮನ್ನ ಒಳಗಡೆ ಬಿಡಕ್ಕೆ ನಮ್ಗೆ ಯಾಕೆ ಪರ್ಮಿಷನ್ ಬೇಕು? ಪರ್ಮಿಷನ್ ನೀವೆಲ್ಲ ಸರಿ ಇದೆ ಅಂದ್ರೆ ಯಾಕೆ ನೀವು ಭಯ ಬೀಳ್ತೀರಾ?
ಹಾ, ಕರೆಕ್ಟಾಗಿ
ಎಲ್ಲ ಸರಿ ಇದ್ರೆ ಯಾಕೆ? ನಿಮ್ಮ ಹೆಸರೇನು ಹೇಳಿ?
ನಾವೇನಕ್ಕೆ ಬಂದಿದ್ದೀವಿ?
ಜನರು ಜನರು ತೋರಿಸ್ತಾರೆ.
ಯಾರು ನಿಮ್ಮ ಹೆಸರೇನು ಹೇಳಿ?
ಚೆನ್ನಾಗಿದೆ ನೋಡಿ, ಬನ್ನಿ ನೋಡ್ಕೊಳ್ಳಿ ಅಂತ ಹೇಳ್ಬೇಕು ನೀವು.
ನಿಮ್ಮ ಹೆಸರೇನು ಹೇಳಿ? ನಿಮ್ಮ ಹೆಸರು ಅಜರ್.
ಅಜಯ್ ಅಂತ ಸರ್. ಹ್ಞೂ ಹೌದು ಸರ್.
ನೀವು ಮಾರ್ಷಲ್ಲು ಹೌದಲ್ವಾ? ಪರ್ಮಿಷನ್ ಏನಕ್ಕೆ ಬೇಕು ಇಂದಿರಾ ಕ್ಯಾಂಟೀನ್ ಕಿಚನ್ಗೆ?
ಒಳಗಡೆ ಹೋಗ್ಬೇಕಾದ್ರೆ ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಸರ್.
ಯಾರು ಪರ್ಮಿಷನ್ ಕೊಟ್ಟು?
ಯಾಕಂದರೆ ಯಾರು ಯಾರಿಗೆ
ಆಯ್ತು ಆಯ್ತು ಆಯ್ತು,
ನಾವೇನು ಅಡುಗೆ ಜಾಗಕ್ಕೆ ಹೋಗಲ್ಲ.
ಈಗ ಆಯ್ತು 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 ಬಿಡಿ, ಅದು ಬಿಡಿ.
ಯಾರಿಗೆ ನೀವು ಹೇಳ್ತೀರ ಅವ್ರು ಮಾತಾಡ್ತಾರೆ, ಬರ್ತಾರೆ ರೀ ಅವರು.
ಈಗ ಮಂಜುಳಾ ಅವರೇ ಹೇಳ್ಬೇಕಾ ನಮ್ಗೆ?
ನಮ್ಮ ನಮಗೆ ಅಧಿಕಾರ ಇಲ್ಲ ಸರ್.
ಇಲ್ಲ ಇಲ್ಲ, ನಾವು ಕಿಚನ್
ಏ ಮಾರ್ಷಲ್
ಯಾಕಂದ್ರೆ ನಾವು
ಅಡುಗೆ ಜಾಗಕ್ಕೆ ಹೋಗಲ್ಲ.
ಅವರೇ, ಮಾರ್ಷಲ್ ಅವರೇ, ಮಂಜುಳಾ ಅವರೇ, ಸರಿ ಆಯ್ತು.
ನಾನು ನಿಮ್ಮ ಬಗ್ಗೆ ಹೆಮ್ಮೆ ಇದೆ ಸರ್. ಕೆ ಆರ್ ಎಸ್ ನನ್ನ ನನ್ನ I D ಇದೆ.
ಮಂಜುಳಾ ಅವರೇ ಹೇಳ್ಬೇಕಾ ಪರ್ಮಿಷನ್?
ಇದೆ.
ಮಂಜುಳಾ ಅವರೇ ಕೊಡ್ಬೇಕಾ?
ಹಾಂ
ಗೊತ್ತಿದ್ಕೊಂಡು
ಮಂಜುಳಾ ಅವರೇ ಕೊಡ್ಬೇಕಾ?
ಹಾಂ, ಅವ್ರು ಕೊಡ್ಬೇಕು.
ಅವ್ರು ಫೋನ್ ಮಾಡಿ ಅವ್ರಿಗೆ.
ನಂಬರ್ ಇಲ್ಲ ಸರ್, ಅದು ಸರ್ ಬರ್ತಿದ್ದಾರೆ.
ಕೇ ಮತ್ತೆ ಇಲ್ಲ ಅಂದ್ರೆ
ಅದು ಅವ್ರು ಬಂದ್ಬಿಟ್ಟು ಹೋಗಿದ್ದಾರೆ.
ಫೋನ್ ನಂಬರ್ ಇಲ್ಲ ಅಂತೀರಾ? ಮತ್ತೆ ಯಾವ ಯಾವ ರೀತಿ ರೀ ನೀವು ಮಾರ್ಷಲ್ ಆಗಿ ಮೇಂಟೈನ್ ಮಾಡ್ತೀರಾ ನೀವು?
ಡೈರೆಕ್ಟ್ ಅವ್ರು ಕಾಂಟ್ಯಾಕ್ಟ್ ಮಾಡಂಗಿಲ್ಲ ಆ ಥರ.
ಹೇಳಿ. ಇರ್ರಿ ಸ್ವಲ್ಪ, ನೀವು ನಾನು ಯಾರು ನೀವು?
ಮಾರ್ಷಲ್
ಇರ್ರಿ ಸ್ವಲ್ಪ. ಮಾರ್ಷಲ್ಲ ಬಿಡಿ ಅವ್ರ ಹತ್ರ, ನಾವು ಅವ್ರ ಹತ್ರ ಪ್ರಶ್ನೆ ಕೇಳ್ತಾ ಇದ್ವಿ.
ಅಲ್ಲ, ಮಾತಾಡಿ.
ಮಾತಾಡ್ಬೇಕಾರೆ ಸೆಂಟ್ರಲ್ ಮಾತಾಡ್ಬಾರ್ದು.
ಬರ್ತಾರೆ ಸರ್, ನಮ್ಮ ಸರ್ ಬಂದಿಲ್ಲ.
ಈಗ ನೀವು ಎಂ ಎಚ್ ಒ ಮಂಜುಳಾ ಅವರು ವೈದ್ಯಾಧಿಕಾರಿಗಳ ನಂಬರ್ ಇಲ್ದ ಹೋದ್ರೆ ಹೆಂಗೆ?
ಕಿಚನ್ ಹತ್ರ ಬನ್ನಿ ಸರ್, ಅವ್ರು ಮಂಜುಳಾ ಮೇಡಮ್ ಬರ್ಬೇಕಂತೆ, ಮತ್ತು ಎಚ್ ಅವರು ಬರ್ಬೇಕಂತೆ.
ಅಲ್ಲ ಅಲ್ಲ, ಬರ್ಬೇಕಂತ ನಾವು ಕೇಳ್ತಾ ಇಲ್ಲ. ರೇ ಇಲ್ಲಿ ಕೇಳ್ರಿ ಎಂ ಎಚ್ ಒ.
ನಾನು ಮಾತಾಡ್ತೀನ ಸರ್,
ಹಾ,
ಇರಪ್ಪ,
ಇರಿ, ನಾನು ಮಾತಾಡ್ತಿದ್ದೀನಿ. ನೀವು ಅವರು ಎಚ್ ಒ ಮೇಡಮ್ ಅವ್ರು ಬರ್ಬೇಕಂತೆ ಸರ್.
ಈಗ ಬರ್ಬೇಕಂತ ನಾನೇನು ಹೇಳ್ತಾ ಇಲ್ಲ.
ಅವರು ವಿಡಿಯೋದಲ್ಲಿ ರೆಕಾರ್ಡಿಂಗ್ ಇದೆ ಸರ್.
ಇವಾಗ ಹೇಳೋದ್ ಕೇಳಿಲ್ಲಿ.
ಯಾರಿದ್ದಾರೆ ಅವರು ನಿಮ್ಮ ನಂಬರ್ ಕೊಡಿ. ನಂದು ಅಧಿಕಾರ ಎಷ್ಟಿದೆ ಅಷ್ಟು ಮಾಡ್ಬೋದು ಸರ್, ಅದಕ್ಕಿಂತ ಮೆಚ್ಚಿಗೆ ಮಾಡೋಕ್ಕಾಗಲ್ಲ ಅಂತ ಇದ್ದೀನಿ ಅವ್ರಿಗೆ.
ಹಾ, ಅಲ್ಲ, ಒಳಗಡೆ ನಾವು ಅವ್ಯವಸ್ಥೆ ಬಗ್ಗೆ, ನಾವು ಗುಣಮಟ್ಟದ ಬಗ್ಗೆ ನಾವು
ಹ್ಞೂ ಸರಿ, ನಮಗೇನಿಲ್ಲ ಸರ್, ವಿಡಿಯೋ ಮಾಡ್ಕೊಂಡು ಹೋಗ್ಲಿ, ಏನೋ ಮಾಡ್ಕೊಂಡು ನಮ್ಮ ಡ್ಯೂಟಿ ನಮ್ಮದು ಡ್ಯೂಟಿ ಡ್ಯೂಟಿ ಇಲ್ಲ ಸರ್, ಇವಾಗ ಮುಗಿದೋಯ್ತು. ಡಿಸ್ಪ್ಯಾಚ್ ಆದಮೇಲೆ ಒಳಗಡೆ ವಿಡಿಯೋ
ಬೆಳಗ್ಗೆ ಎಷ್ಟೊತ್ತಿಗೆ
ಅಷ್ಟೇ, ಅದನ್ನ
ಮಾಡಿ ಏನು ಬರ್ತದೆ ಸರ್?
ಡಿಸ್ಪ್ಯಾಚು?
ತೋರ್ಸಕ್ಕೇನು ನಿಮ್ಗೇನು ಭಯ ಅಲ್ಲಿ?
ಹಾಂ ಸರಿ ಸರ್.
ಏನು ನಾವನ್ನ ಕತ್ಕೊಂಡು ಹೋಗಕ್ಕ?
ಸರಿಯಪ್ಪ. ಮಾರ್ಷಲ್
ಡಿಸ್ಪ್ಯಾಚ್ ಡಿಸ್ಪ್ಯಾಚ್
ಹಾ, ಮತ್ತೆ
ಮಾರ್ಷಲ್ ಈಗ
ಎಷ್ಟೊತ್ತಿಗೆ ಬೆಳಗ್ಗೆ?
ಈಗ ಬಿಡಬಾರ್ದು ಅಂತ ಹೇಳ್ಬಾರ್ದಲ್ಲಪ್ಪ ನೀನು.
ಈಗ
K R S party
ಹತ್ತುವರೆಗೆ ಡಿಸ್ಪ್ಯಾಚ್
ಹತ್ತುವರೆ ಹನ್ನೊಂದು ಗಂಟೆ ಸರ್.
ಅನುಮತಿ ಅನುಮತಿ ಅಂದ್ರಲ್ಲ, ವೈದ್ಯಾಧಿಕಾರಿಗಳು ಮಂಜುಳಾ ಅವ್ರಿಗೆ ಫೋನ್ ಮಾಡಿ ಅಂದ್ರೆ ನೀವು ನಂಬರ್ ಇಲ್ಲ ಅಂತ ಹೇಳ್ತೀರಲ್ಲ.
ಸರ್ ಬರ್ತೀನಿ ಅಂತ ಬರ್ತಾರೆ ಸರ್, ಸರ್ ಬರ್ತಾರೆ ಸರ್, ಬರ್ತಿದ್ದಾರೆ.
ಯಾರು ಯಾರು ನೀವು ಮಾಡಂಗಿಲ್ವಾ?
ನಾವು ಮಾಡಂಗಿಲ್ಲ ಸರ್. ನಮಗೆ ನಮಗೆ ನಮ್ಮ ಇನ್ಚಾರ್ಜ್ ಇರ್ತಾರೆ.
ಸರಿ, ಆಯ್ತು ಆಯ್ತು.
ಇವಾಗ ನಿಮಗೆ ಹೆಂಗೆ ಕೆ ಆರ್ ಎಸ್ ನಿಮ್ಮ ಅಧ್ಯಕ್ಷರು ಇರ್ತಾರೆ, ನೀವು ಅವ್ರ ಪ್ರಕಾರ ಮಾಡ್ಕೋಬೇಕಲ್ವಾ?
ಸರಿ, ಆಯ್ತು. ಹೌದೌದು, ನಿಜ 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 ನಿಜ.
ಅದೇ ಥರ ನಾವು ಮಾಡ್ಕೋಬೇಕು. ನಮಗೂ ಕಾನೂನುಗಳಿದೆ, ನಿಮಗೂ ಕಾನೂನುಗಳಿದೆ. ಆ ಕಾನೂನ ಫಾಲೋ ಮಾಡ್ಕೋಬೇಕು, ಅರ್ಥ ಆಯ್ತಾ?
ಹೌದೌದು, ಹೌದು, ನಿಜ, ಕರೆಕ್ಟ್.
ತೋರಿಸಿ ಇಲ್ಲಿ, ಅಲ್ಲಿ ತೋರಿಸ್ತೀರಾ? ಮತ್ತೆ ಹೇಳ್ಬೇಕಾದ್ರೆ ಆ ಥರ ತೋರಿಸ್ತೀರಾ?
ಬಿಡಿ ಬಿಡಿ ಬಿಡಿ, ಅದು ನಾವೇನೋ ಇದು.
ಕಾನೂನು ಬಗ್ಗೆ ತಿಳ್ಕೊಬೇಕು ನಾವು. ಕಾನೂನು ಓದ್ದೋ ನಾವು.
ಹ್ಞೂ
ಏ ಎಷ್ಟು ಓದಿದ್ಯಾ ಕಾನೂನು ನೀನು?
B A sir, B A bachelor.
ಹಾ, ಅಲ್ಲ, ನಿನ್ನ ಹತ್ರ ಏನು ದೊರಡೆ ಮಾಡಕ್ ಬಂದಾರ ಇಲ್ಲಿ?
ಅಲ್ಲ, ಮತ್ತೆ ನೀವು ಒಳಗಡೆ ಹೆಂಗ್ ಬಿಡ್ತೀರಾ?
ಅಲ್ಲ, ಒಳಗಡೆ ನೀಟ್ನೆಸ್ ಹೆಂಗಿದೆ ಅಂತ ನೋಡ್ಬೇಕಾ ಬೇಡ?
ನೀಟ್ನೆಸ್ ಬೇಕಂದ್ರೆ ನಮ್ಗೆ ಕೇಳು,
ಕ್ಲೀನಾಗಿ ಕಾಣುತ್ತೆ ಸ್ವಲ್ಪ ಆಯ್ತು. ನೀವು ಮಾಡಿರೋ ನೀಟ್ನೆಸ್ ಇದ್ರೆ ನೀಟ್ನೆಸ್ ಇದೆ ಅಂತ ಹೇಳ್ತೀವಿ, ಗಲೀಜಿದ್ರೆ ಗಲೀಜು
ನೀವು ಪರ್ಮಿಷನ್ ತಗೊಳ್ಳಿ, ಎಲ್ಲ
ರೀ
ಹೇಳ್ತೀವಿ.
ನೋಡಿ ಅಲ್ಲ, ನಮ್ಗೆ
ಹಾ,
ರೀ
ಹೇಳ್ತೀರಾ?
ಮುಂದೆ ನೀನು ಮಾಡ್ಸೋ ಕೆಲಸ ಇಷ್ಟೇ ಅಷ್ಟು ಮಾಡು ನೀನು.
ಕಿಚನ್ ಮ್ಯಾನೇಜರ್, ಕಿಚನ್ ಕಿಚನ್ ಮ್ಯಾನೇಜರ್ ಮಾತಾಡಿ ಅವ್ರ ಹತ್ರ.
ಹಾ ಹಾ,
ಕಿಚನ್ ಮ್ಯಾನೇಜರ್ ಮಾತಾಡಿ.
ಕಿಚನ್ ಮ್ಯಾನೇಜರಾ?
ಮ್ಯಾನೇಜರ ನೀವು ನೀವು ಮಾತಾಡಿ.
ಮಾತ್ ಮಾತಾಡಿ ಸರ್, ಮಾತು ಇವರು
ನಾವೊಬ್ಬ ಕೆಲಸ
ಇಲ್ಲ, ಅಂದ್ರೆ
ನೀನು
ಮಾಡೋರು ಕಿಚನ್ ಮ್ಯಾನೇಜರ್ ಮಾತಾಡಿ,
ಅವ್ರಿಗೆ ಅವ್ರಿಗೆ ಏನ್ ಪರ್ಮಿಷನ್ ಅಂದ್ರೆ ಯಾರು ಹೊರಗೆ ಹೊರಗೆ ಅವ್ರ ಸೆಕ್ಯೂರಿಟಿ
ಆಯ್ತು,
ನಮ್ದೇನಿಲ್ಲ.
ಇವರಾ
ಇರ್ಲಿ.
ಅವ್ರ ಹಾ ಅವ್ರ ಪರ್ಮಿಷನ್ ಇಲ್ಲದೆ ಏನು
ಸರ್? ಕಿಚನ್ ಮ್ಯಾನೇಜರ ಬನ್ನಿ, ಒಂದು ನಿಮಿಷ, ಒಂದು ಒಂದು ನಿಮಿಷ ಬನ್ನಿ, ಒಂದು ನಿಮಿಷ ಬನ್ನಿ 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 ಬನ್ನಿ
ಬನ್ನಿ ಕಿಚನ್ ಅಲ್ಲಿ ನೋಡಿ, ಇಲ್ಲಿ ಎಷ್ಟು ನಾತ ಇದು ಮಾಡ್ತದೆ.
ಬನ್ನಿ. ನೀವು ಕಿಚನ್ ಮ್ಯಾನೇಜರ್ ಅಂತ ಹೇಳ್ತಾ ಇದ್ದೀರಾ, ತಮ್ಮ ಹೆಸರು ಗೊತ್ತಾಗಿಲ್ಲ, ಮತ್ತೊಮ್ಮೆ ಹೇಳಿ.
ಇದು ವೇಸ್ಟೇಜ್, ಇದು ಹೋಗುತ್ತೆ.
ವೇಸ್ಟೇಜ್ ಆಯ್ತು, ಎಷ್ಟು ದುರ್ನಾತ ಇದೆ.
ಅದು ಮುಚ್ಚೋದು ನೀಟಾಗಿ.
ಇಲ್ಲ, ಇದು ಡೈಲಿ ಡಂಪಿಂಗ್ ಆಗುತ್ತೆ, ಡೈಲಿ.
ಎಲ್ಲಿ ಡೈಲಿ ಡಂಪ್ ಆಗ್ತಾ ಇದೆ?
ಇದು ಮಾರ್ನಿಂಗ್ ಹೋಗಿದೆ, ಈಗ ಈವ್ನಿಂಗ್ ಇದೀಗ.
ಎಲ್ಲಿ ಎಲ್ಲಿ ನೋಡಿ, ಇದೆಲ್ಲ ಏನ್ ನೋಡಿ ಇದೆ ನೋಡಿ, ಯಾವ ರೀತಿ ನೋಡಿ, ಯಾವ ರೀತಿ ಇದೆ.
ಇದು ಮಾರ್ನಿಂಗ್, ಇದು ಇದು ಮಾರ್ನಿಂಗ್, ಇದು ಇದೀಗ ಈವ್ನಿಂಗ್ ಹೋಗುತ್ತೆ ವಾಪಸ್.
ನೀವು ಸುಳ್ಳು ಹೇಳ್ಬೇಡಿ ಸರ್, ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ.
ಇಲ್ಲ ಸರ್, ಡೈಲಿ ಬರುತ್ತೆ. ನೀವು ಮಾರ್ನಿಂಗ್ ಅಲ್ಲಿ ಏಳು ಗಂಟೆ ಬಂದ್ರೆ ಏಳು ಗಂಟೆ ಬಂದ್ರೆ ಏಳು ಗಂಟೆ ಇದೆಲ್ಲ ಕ್ಲೀನ್ ಆಗುತ್ತೆ,
ಇಲ್ಲಿ ನೋಡಿ ಯಾವ ರೀತಿ ಯಾವ ರೀತಿ ಇದೆ ನೋಡಿ, ಇಲ್ಲಿ ನೋಡಿ ಯಾವ ರೀತಿ ಯಾವ ರೀತಿ ನೋಡಿ. ಸ್ವಚ್ಛ ಎಲ್ಲಿದೆ ಸರ್? ಸ್ವಚ್ಛ ಎಲ್ಲಿದೆ?
ಇದೆಲ್ಲ ಕ್ಲೀನ್ ಆಗುತ್ತೆ ಸರ್.
ಎಲ್ಲಿದೆ ಸ್ವಚ್ಛ?
ಇದೆಲ್ಲ ಇದು ಇವಾಗ ನಮ್ಮ ಊಟ ಇದೆಲ್ಲ ಎರಡು ಟೈಮ್ ಕ್ಲೀನ್ ಆಗುತ್ತೆ ಸರ್
ಎಲ್ಲಿದೆ ಹೇಳಿ? ಸ್ವಚ್ಛ ಎಲ್ಲಿದೆ? ಸ್ವಚ್ಛ ಸ್ವಚ್ಛ ಎಲ್ಲಿದೆ? ಸ್ವಚ್ಛ ಎಲ್ಲಿದೆ?
ಅಲ್ಲ, ನೀವು ನೀಟಾಗಿರೋದು
ಇದೆಲ್ಲ.
ಸ್ವಚ್ಛ ಎಲ್ಲಿದೆ ಹೇಳಿ?
ನೀಟಾಗಿರೋದ್ರೆ ನೀಟಾಗಿದೆ ಅಂತ ಹೇಳ್ತೀವಿ ನಾವು ಅಲ್ವಾ?
ಸ್ವಚ್ಛ ಎಲ್ಲಿದೆ ಹೇಳಿ? ಸ್ವಚ್ಛ ಇಲ್ವಲ್ಲ, ಸ್ವಚ್ಛನೇ ಇಲ್ವಲ್ಲ ಸರ್.
ನಮಗೂ ನೀಟಾಗಿ ನೋಡ್ಕೊಳ್ಳೋದು ಜನಗಳಿಗೆ, ಇದು
ನೀವು ಇಲ್ಲಿ ಅಡುಗೆ ಮಾಡ್ತೀರಲ್ಲ,
ಹಾ,
ತಿನ್ನೋದು ಜನಗಳು.
ಅವ್ರು ನೀಟಾಗಿರ್ಬೇಕು. ನೀವು ನೊಣಗಳೆಲ್ಲ ಇಲ್ಲಿಂದ ಬರುತ್ತೆ, ಎಲ್ಲ ಊಟದ ಮೇಲೆ ಕೂರುತ್ತೆ.
ನೀಟಾಗಿ ಎಲ್ಲಿದೆ ಸ್ವಚ್ಛ? ಹಾ, ಈ ನೊಣಗಳು ಅಲ್ಲಿ ಹೋಗಲ್ವಾ
ನೀವು ಅದನ್ನೇ ಜನರು ಕೊಡ್ತೀರಾ.
ಮುಚ್ಚಿ ಕ್ಲೀನಾಗಿ ಬಂದೋಬಸ್ತ್ ಮಾಡಿದ್ರೆ ನೊಣಗಳು ಬರೋದಿಲ್ಲ, ಸೊಳ್ಳೆ ಬರೋದಿಲ್ಲ.
ಏನ್ ಸರ್? ಈ ನೊಣಗಳು ಅಲ್ಲಿ ಹೋಗಲ್ವಾ ಅಡುಗೆ ಮಾಡೋ ಜಾಗದಲ್ಲಿ? ಈ ನೊಣಗಳು ಈ ತರ ಇದೆಯಲ್ಲ, ಇದು ನೀವು ಹಾ ಹೇಳಿ ಹೇಳಿ ಸರ್.
ಹಾ, ಇಲ್ಲಿ ಏನು ಸರ್ ಮೆಸ್ ಗೀಸ್ ಏನಿಲ್ಲ ಸರ್, ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅದನ್ನ.
ಎಲ್ಲಿ ಮೆಶ್ ಇದೆ? ಎಲ್ಲಿ ಮೆಶ್ ಇದೆ?
ಅಲ್ಲ, ಮೆಸ್ ಇಲ್ಲ ಅಂತ ಅಂತ ಆಯ್ತು.
ಹಾ, ಅದಕ್ಕೆಲ್ಲ ಮ್ಯಾನೇಜರ್ ನೀವೇ
ಇಲ್ಲ, ಇದಕ್ಕೆ
ಹಾ, ಇದಕ್ಕೆ ಮುಚ್ಚಿ ಮಾಡ್ತೀವಿ, ಇದು ಮುಚ್ಚಿ ಇದು ಮುಚ್ಚಿಡ್ತೀವಿ ನಾವು ಅದು.
ಜವಾಬ್ದಾರಿ ಆಗಿರ್ತಾರಲ್ವಾ?
ಕ್ಲೋಸ್ ಮಾಡಿ.
ಎಲ್ಲಿ ಎಲ್ಲಿ ಮುಚ್ಚಿಡ್ತಿದ್ರಾ?
ಹಾ, ಕ್ಲೋಸ್ ಮಾಡಿ ಇಡ್ತೀವಿ.
ಎಲ್ಲಿ ಇದೆ?
ಇದು ಈಗ ಕ್ಲೋಸ್ ಇದೆ, ಇದು ಇದ್ರ ಮೇಲೆ ಕ್ಲೋಸ್ ಇಡ್ತೀವಿ.
ಹಾ, ಓ
ಅವೆರಡು ಕ್ಲೋಸ್ ಇದೆ.
ಇದು ಡೈಲಿ ಡಂಪಿಂಗ್.
ಇವಾಗ ಇದ್ರ ಮೇಲೆ ಮುಡಿ ಹಾಕ್ಬೇಕಾದ್ರೆ
ಇದು ಇದು ಇದೇನಾ ಈ ರೀತಿ ಕ್ಲೋಸ್ ಮಾಡೋದು?
ನೀವು ಬಂದು ಕ್ಲೋಸ್ ಮಾಡಿಸಿ ಈಗ.
ಮತ್ತೆ ಮತ್ತೆ ಆ ಡ್ರಮ್ ನೋಡಿ ಎಷ್ಟು, ಅದನ್ನ ಮುಟ್ಟಕ್ಕಾದ್ರೂ ಆಗುತ್ತಾ?
ಸರಿ ಸರಿ, ಮಾಡ್ತೀವಿ
ಯಾವ ರೀತಿ ನೋಡಿ ಕೊಳಕಾಗಿದೆ, ಅದನ್ನ ಮುಟ್ಟೋದು ಏನಾಗುತ್ತೆ? ಗಲೀಜಾಗುತ್ತೆ. ಮತ್ತೆ ಅದನ್ನೇ ಹೊರಗಡೆ ಹೋಗಿ ಅಡುಗೆ ಮಾಡೋಂಥದ್ದು ಯಾರು? ಹ
ಮಾಡ್ತೇನೆ. ಏ, ಇದಕ್ಕೆ ಇದ್ರ ಮೇಲೆ ಇದು ಮೇಲೆ ಇಟ್ಬಿಡು,
ಈ ಇದನ್ನು ತಿಂದರೆ ಜನಕ್ಕೆ ಏನಾಗುತ್ತೆ?
ಅದು ಬಂದೋಬಸ್ತ್ ಮಾಡಿ. ಅದು ನೋಡಿ ಸ್ಮೆಲ್ ಇಲ್ಲಿಗೆ ಹೆಂಗ್ ಹೊಡಿತದೆ ಅಂತ ನಿಮಗೆ ಗೊತ್ತಾಗ್ತದೆ.
ಇದ್ರ ಮೇಲೆ ಯಾವ್ದು ಇಟ್ಬಿಡು,
ನೀವು ಬರ್ತಾ ಇದೆಯಾ ಸ್ಮೆಲ್ ಇಲ್ವಾ?
ಅದ್ರ ಮೇಲೆ ಇಟ್ಬಿಡು, ಕ್ಲೀನ್ ಬಂದ್ ಮಾಡಿ.
ನೀವು ಡಿಪಾರ್ಟ್ಮೆಂಟ್, ನೀವು ಅಡುಗೆ ಇನ್ಚಾರ್ಜ್ ಅಂತೀರಾ, ಸ್ಮೆಲ್ ಬರ್ತಾ ಇದೆಯಾ ಇಲ್ವಾ?
ಬನ್ನಿ, ಅದು ಕ್ಲೋಸ್ ಮಾಡ್ಬಿಡಿ.
ಬರ್ಬೇಕಾದ್ರೆ ಸರ್ ಸರ್ ಅವ್ರು ಬಂದು ಅದರಲ್ಲಿ ಇವಾಗ ರಿಟರ್ನ್ ಆಗ್ತಾರೆ ಸರ್.
ಆ ಲೇಡೀಸಿಗೆ ಹೇಳೋದು, ಲೇಡೀಸ್ ಹೇಳೋದು.
ಫುಡ್ ಬರುತ್ತಲ್ಲ,
ಇಲ್ಲ, ಈಗ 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 ಕ್ಲೋಸ್ ಮಾಡಿ,
ಅಲ್ಲ, ಇವಾಗ ಅದು ಕ್ಲೋಸ್ ಇಡಕ್ಕಂತ ಹೇಳ್ತಿದ್ದಾರೆ. ಆ ಲೇಡೀಸಿಗೆ ಹೇಳಿ ಅದು ಕ್ಲೀನ್
ಕ್ಲೋಸ್ ಮಾಡಿಸ್ಬಿಡಿ ಅದನ್ನ.
ಅಷ್ಟೇ ಕ್ಲೀನಾಗಿರೋದು ತೋರಿಸಿ. ಈ ಥರ ಇದೆ ನೋಡಿ, ನೀವೇ ನಾವು ನಿಮಗೆ ನೋಡಿ, ನಾವು ಹೇಳ್ತಾ ಇರೋದು ಜನಕ್ಕೆ ತೋರಿಸ್ತಾ ಇರೋದು.
ನೀಟಾಗಿದ್ರೆ ನಾವೇನ್ ಮಾತಾಡ್ತೀವ? ನಿಮ್ಗೆ ಅದು ಜನಗಳು ತಿನ್ನೋದು. ನಾಳೆ ಸ್ಮೆಲ್ ಹೆಂಗ್ ಬರ್ತದೆ ಅಲ್ಲಿ?
ಇದನ್ನ ಲೈವ್ ಹಂಗೆ ನೋಡ್ತಾ ಇದ್ದಾರೆ ಜನ.
ಸಮಸ್ಯೆ.
ನೀಟಾಗಿ ಹೊಡ್ಕೊಳ್ಳೋ, ತಗೊಳ್ಳೋ,
ಹ್ಮ್
ತಗ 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 ತಗೊಳಪ್ಪ, ನೀಟಾಗಿ ನೀನು ತಗೊಳ್ಳಯ್ಯ. ನೀನು ತಗೋಬೇಡ ಅಂತ ಯಾರು ಹೇಳ್ತಾರಪ್ಪ? ನೀಟಾಗಿತ್ತು ಅಂದ್ರೆ ಎಲ್ಲ.
ಹ್ಮ್ ಈಗ ಯಾರು ಬರ್ತಾರಪ್ಪ? ಈಗ ಯಾರಾದ್ರು ಬರ್ತಾರೇನಪ್ಪ? ಹಜಾರ್ ಯಾರ ಏನ ಅವ್ರ ಹೆಸರು?
ಹಾಂ, ಬರ್ತಾರೆ ಸರ್, ಬರ್ತಾರೆ. ಜೆ ಸಿ ಜೆ ಸಿ ಮಾರುತಿ ಅಂತ, ಮಾರುತಿ ಅಂತ ಜೆ ಸಿ.
ಹಾ, ಮಾರುತಿ ಅಂತನಾ?
ಕಿಚನ್ ಕ್ಲೋಸ್ ಆಗಿದೆ ಸರ್ ಇವಾಗ, ಡಿಸ್ಪ್ಯಾಚ್ ಮುಗೀತು ಹತ್ತುವರೆಗೆ.
ಹಾ, ಡಿಸ್ಪ್ಯಾಚ್ ಎಷ್ಟೊತ್ತಿಗೆ ಆಗೋದು?
ಹೌದಾ?
ಬೆಳಿಗ್ಗೆ ಹೊತ್ತು?
ಹತ್ತುವರೆ ಹತ್ತುವರೆ
ಬೆಳಿಗ್ಗೆ ಹತ್ತುವರೆ.
ಮತ್ತೆ ಇದು ಇದು ಗಾಡಿಗಳೆಲ್ಲ ಇದೆಯಲ್ಲ?
ಹತ್ತರಿಂದ ಹನ್ನೊಂದು ಗಂಟೆ.
ಹಾ, ಹೌದಾ?
ನೀವು ಅಡುಗೆ ಮಾಡೋದೆಲ್ಲ ಬೆಳಿಗ್ಗೆ?
ಹತ್ತುವರೆ ಆದ್ರೆ ಇವಾಗ ಬೆಳಿಗ್ಗೆ ಎಂಟು ಗಂಟೆಗೆಲ್ಲ ಸಿಗತ್ತಲ್ಲ, ಹೆಂಗ್ ಸಿಗುತ್ತೆ ಅವ್ರಿಗೆ ಊಟ?
ಹಾಂ,
ಇವಾಗ ಹತ್ತುವರೆಗೆ ಇಲ್ಲಿಂದ ಡಿಸ್ಪ್ಯಾಚ್ ಆಗುತ್ತೆ, ಅವ್ರಿಗೆ ಎಂಟುವರೆಗೆಲ್ಲ ಹೆಂಗ್ ಸಿಗುತ್ತೆ?
ಬೆಳಿಗ್ಗೆ
ಕ್ಯಾಂಟೀನಲ್ಲಿ ಕೇಳ್ಬೇಕು ಸರ್, ಅದು ಕ್ಯಾಂಟೀನ್ ಒಳಗೆ ಇರುತ್ತೆ.
ಬೆಳಿಗ್ಗೆ ಏಳು ಗಂಟೆ ಎಂಟು ಗಂಟೆಗೆಲ್ಲ ಟಿಫನ್ ಮಾರ್ನಿಂಗ್
ಅದು ಮಾರ್ನಿಂಗ್ ಇದು. ಹಾಂ,
ಮಾರ್ನಿಂಗ್ ಎಷ್ಟೊತ್ತಿಗೆ ಅಡುಗೆ
ಅದೆಷ್ಟೊತ್ತಿಗೆ ಬರುತ್ತೆ?
ಮಾರ್ನಿಂಗು ನಾಲ್ಕು ಗಂಟೆಗೆ ಶುರು.
ಶುರು ಆಗುತ್ತಪ್ಪ ನಿಮ್ಮದು? ಬೆಳಗಿನ ಜಾವ ನಾಲ್ಕು ಗಂಟೆ. ಐಟಮ್ ಎಲ್ಲ ಯಾಕಡೆ ಇಟ್ಟಿದ್ದೀರಿ ನೀವು?
ಸ್ಟೋರಲ್ಲಿ ಇರುತ್ತೆ.
ಇಲ್ಲಿ ಇಂದಿರಾ ಕ್ಯಾಂಟೀನ್,
ಇಂದಿರಾ ಕ್ಯಾಂಟೀನ್ ಅಲ್ಲ sir, Indira kitchen, Indira kitchen, Nandini Layout.
Indira kitchen Supply ಮಾಡೋದು ಇಲ್ಲಿಂದ ಫುಡ್ ಸಪ್ಲೈ ಆಗುತ್ತೆ ಇಂದ
ಕಿಚನ್. ಹಾಂ
ನಂದಿನಿ ಲೇಔಟ್.
ನಂದಿನಿ ಲೇಔಟ್.
ಹಾಂ, ಬರ್ತೀವಿ ಬರ್ತೀವಿ ಬರ್ತೀವಿ. ಇಲ್ಲ ಆಯ್ತು, ಇಲ್ಲೊಂದು ಲೈವ್ ಇತ್ತು, ಅದು ಮಾಡ್ಕೊಂಡು ಯಾರು ಬರ್ತಾ ಇದ್ದೀವಿ ಅಂದು.
ಹ್ಮ್
ಹಾಂ, ಅಡುಗೆ ಮಾಡ್ತಿದ್ದ
ಎಂಡಿಂಗ್ ಮಾತಾಡಿ.
ಹ್ಮ್ ಎಲ್ಲ ಬನ್ನಿ, ಮಾತಾಡಿ ಮಾತಾಡಿ ಮಾತಾಡಿ, ಕ್ಲೋಸ್ ಮಾಡೋಣ.
ನಮ್ಮ ಅಧ್ಯಕ್ಷರು ಮಾಡ್ತಿದ್ದ.
ಬಾಲಕೃಷ್ಣ ಅವರೇ ಬನ್ನಿ, ಕ್ಲೋಸ್ ಮಾಡೋಣ, ಲೈವ್ನ ಕ್ಲೋಸ್ ಮಾಡೋಣ, ಮಾತಾಡಿ.
ಅದು ಅಲ್ಲಿ ಶುರುವಾಯ್ತಂತೆ B B M P.
ಹಾಂ,
So ಬಂಧುಗಳೇ, ಅದೇ ನಾವು ಇಲ್ಲಿ ಬಂದಿದ್ವಿ ಇಂದಿರಾ ಕ್ಯಾಂಟೀನ್ಗೆ, ಇಂದಿರಾ ಕಿಚನ್ಗೆ, ನಂದಿನಿ ಲೇಔಟ್. ಸೊ ಇಲ್ಲಿ ಸ್ವಚ್ಛತೆ ಹೇಗಿದೆ, ಯಾಕಂದ್ರೆ ಇಲ್ಲಿಂದ ಜನರಿಗೆ, ಇಡೀ ಜನರಿಗೆ ಊಟ ಹೋಗುತ್ತೆ. ಸೊ ಅದು ಎಷ್ಟು ಸ್ವಚ್ಛತೆಯಿಂದ ಹೋಗುತ್ತೆ ಅವರಿಂದ, ಅದಕ್ಕೇನಾದ್ರು ಅವ್ರಿಗೇನು ಊಟ ಹೈಜಿನ್ ಮೇಂಟೈನ್ ಮಾಡ್ತಾ ಚೆಕ್ ಮಾಡಕ್ ಬಂದ್ವಿ ನಾವು. ಸೊ ಇಲ್ಲಿ ಅವ್ರು ಏನು ಹೇಳಿದ್ರು, ಪರ್ಮಿಷನ್ ಬೇಕು, ಅವಾಗ ನಿಮ್ಗೆ ಒಳಗೆ ಬಿಡ್ತೀವಿ ಅಂದ್ರೆ. ಸೊ ನಾವು ಹೊರಗಿಂದ ನೋಡಿದ್ವಿ. ಸೊ ಈಗ ಅವರು ವೆಟ್ ವೇಸ್ಟ್ ಅಲ್ಲಿ ಸ್ಟೋರ್ ಮಾಡಿದ್ದಾರೆ. ಅದ್ರ ಬೆಳಗ್ಗೆ ಮಿಕ್ಕಿರೋದು ಊಟನ ಒಂದು ಡ್ರಮ್ಮಲ್ಲಿ ಹಾಕಿದ್ದಾರೆ. ಅದು ಫುಲ್ ನೊಣ ಎಲ್ಲ ಬಂದು ವಾಸನೆ ಬರ್ತಾ ಇದೆ ಅದು.
ಎಲ್ಲ ಮೂರು ಡ್ರಮ್ ಇದೆ.
ಸೊ ಅದೇ ನೊಣಗಳು ಅಲ್ಲಿಂದ ಎದ್ದು ಹೋಗಿ ಒಳಗೆ ಅದೇ ಊಟದ ಮೇಲೆ ಕೂರುತ್ತೆ. ಸೊ ಸಾಮಾನ್ಯವಾಗಿ ಜನರಿಗೆ ಅದರಿಂದ ಫುಡ್ ಪಾಯ್ಸನಿಂಗ್ ಇತರ ಕಾಯಿಲೆಗಳು ಬಂದೇ ಬರುತ್ತೆ.
ಇನ್ಸ್ಪೆಕ್ಷನ್ ಅಂತ ಹಾಗೆ ಆಗುತ್ತೆ.
ಹ್ಮ್ ಸೊ ಅದಕ್ಕೆ ನಾವು ಅವ್ರಿಗೆ ಹೇಳಿದ್ರು ಅದು ಕ್ಲೋಸ್ ಮಾಡಿ ಅಂತ. ಸೊ ಕ್ಲೋಸ್ ಮಾಡ್ತೀವಿ ಅಂತ ಹೇಳವ್ರೆ. ಸೊ ಅದಕ್ಕೆ ನಾವೆಲ್ಲ ಈಗ ಬಂದಿದ್ವಿ.
ಆಯ್ತು ಬಾಲಕೃಷ್ಣ ಅವರೇ, ನೀವೇನಾದ್ರು ಹೇಳ್ತೀರಾ?
ಅದೇ ನಮಗೆ ಕಂಪ್ಲೇಂಟ್ ಏನಂತಂದ್ರೆ ಇಂದಿರಾ ಕ್ಯಾಂಟೀನ್ ಇಲ್ಲಿ ಅಡುಗೆ ಆಗ್ತದೆ ಅಂತ ಮಾಹಿತಿ ಬಂದಿತ್ತು.
ಓಕೆ.
ಮಾಹಿತಿ ಇರೋದನ್ನ ಅದನ್ನ ಸ್ವಚ್ಛವಾಗಿ ಅಡುಗೆದು ಟೊಮೊಟೊ ಆಗ್ಬೋದು, ತರಕಾರಿ ಐಟಮ್ ಎಲ್ಲ ಏನಿದೆ, ಕ್ಲೀನ್ ಇದೆಯಾ, ನೀಟ್ ಇದೆಯಾ ಅಂತ ಅಂದ್ಬಿಟ್ಟು ನೋಡೋಣ, ಚೆಕ್ ಮಾಡೋಕ್ಕೆ ಬಂದೋ ನಾವು. ಇದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶುರು ಮಾಡ್ತಾರಂತೆ ಕಿಚನ್ನು. ನಾಲ್ಕು ಗಂಟೆಗೆ ಶುರು ಮಾಡಿ ಆರು ಗಂಟೆಗೆ ಇನ್ನು ಹತ್ತು ಗಂಟೆ ಒಳಗೆಲ್ಲ ಡಿಸ್ಪ್ಯಾಚ್ ಆಗುತ್ತಂತೆ. ಡಿಸ್ಪ್ಯಾಚ್ ಆಗೋ ಟೈಮಲ್ಲಿ ಒಂದ್ಸರಿ ಬಂದು ನೋಡಿದ್ರೆ ಅದು ಸ್ವಚ್ಛ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಇವಾಗ ಆಲ್ರೆಡಿ ಎಲ್ಲ ಸ್ವಚ್ಛ ಹೋಗ್ಬಿಟ್ಟಿದೆ. ಹೋಗಿರೋದ್ರಿಂದ ನಮಗೆ ಸರಿಯಾಗಿ ಮಾಹಿತಿ ಸಿಗ್ತಾ ಇಲ್ಲ, ಅವರು ಒಳಗಡೆ ಬಿಡ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಯಾವಾಗ ಮಾಡ್ತಾರೆ ನೋಡೋದು, ಪರ್ಮಿಷನ್ ತೊಗೊಂಡು ಒಂದ್ಸರಿ ಬಂದು ಚೆಕ್ ಮಾಡಿದ್ರೆ ಆಗುತ್ತೆ.
ಅಲ್ಲ, ನಾವು ಒಳಗಡೆನೂ ಹೋಗೋದು ಬೇಕಾಗಿಲ್ಲ, ಇಲ್ಲೇ ಅವ್ಯವಸ್ಥೆ ಇಲ್ಲೇ ಇದೆಯಲ್ಲ.
ನಾವು ಹೊರಗಡೆಯಿಂದನೇ ಹೊರಗಡೆಯಿಂದ ಹೋಗೋದು ಸಪ್ಲೈ ಆಗೋದು.
ಈ ಸೆಟ್ ಬ್ಯಾಕ್ ನಲ್ಲಿ ಏನೇ ಪ್ಯಾಸೇಜ್ ನಲ್ಲಿ ಏನೇನು ಇಟ್ಟಿದಾರಲ್ಲ ಎಲ್ಲ ಗೊತ್ತಾಗಿದೆ, ಇದೇ ಸಾಕು ನಮ್ಗೆ.
ಅಲ್ಲಿ ಡ್ರಮ್ಗಳೆಲ್ಲ ಇಕ್ಕಿರೋದೆಲ್ಲ ಸ್ಮೆಲ್ ಬರ್ತದೆ. ಅವರು ಮೆಸ್ ಇನ್ಚಾರ್ಜ್
ಹಾ
ಹೊಸದಿದು ಅಲ್ಲ ಇದು.
ಯಾವುದು?
ಯಾರು ಶಶಿನ?
ನಾನು ಏನ್ ಹೇಳ್ತಾ ಇರೋದು ಸೆಟ್ ಬ್ಯಾಕ್ ಅಂದ್ರೆ ಪ್ಯಾಸೇಜ್ ಅಂತ ಹೇಳ್ತಾ ಇರೋದಪ್ಪ.
ಸರ್, ಇದು ಹೊಸದಾಗಿ ವೆಂಡರ್ ಆಗಿದೆ ಇದು.
ಸೆಟ್ ಬ್ಯಾಕ್.
ಏ ನಿನಗೆಲ್ಲ ಗೊತ್ತದ ಜಾಸ್ತಿ
ಏ, ಸುಮ್ಮನೆ ಏನೋ ಏನನ್ನ ಮಾತಾಡಬಾರ್ದು.
ಇವನೆಲ್ಲ ಶಶಿ.
ಸರಿ, ಆಯ್ತು. ಇಷ್ಟೇಳಿ ನಾವು ಲೈವ್ನ ಮುಗಿಸ್ತಾ ಇದ್ದೀವಿ.
ಸರಿ, ಇಷ್ಟು ಹೇಳ್ಬಿಟ್ಟು ಮಾತು ಮುಗಿಸ್ತಾ ಇದೀವಿ. ಬೆಳಗ್ಗೆ ಅದು ಸ್ವಚ್ಛ ಏನಾದರೂ ಹೋಗೋಗ ಅಡುಗೆ ಸಪ್ಲೈ ಆಗೋಂಥ ಟೈಮ್ ಬಂದರೆ ನಮಗೆ ಕ್ಲೀನ್ ಮಾಹಿತಿ ಸಿಗುತ್ತೆ. ಮಾಹಿತಿ ಸಿಕ್ಕಿದ ಮೇಲೆ ಒಂದ್ಸರಿ ಚೆಕ್ ಮಾಡಿ ನೀಟ್ ಇವಾಗ ಏನೋ ಮಾಡ್ತೀವಿ ಅಂದ್ರೆ ಅದೆಲ್ಲ ಬಂದೋಬಸ್ತ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಬಂದೋಬಸ್ತ್ ಆಗಿ ನೋಡೋಣ ಅಂತ ಹೇಳ್ಬಿಟ್ಟು ಮಾತು ಮುಗಿಸ್ತಾ ಇದೀವಿ.
ಆಯ್ತು ಬಂಧುಗಳೇ, ಇಷ್ಟು ಹೇಳಿ ನಾವು ಲೈವ್ನ ಮುಗಿಸ್ತಾ ಇದ್ದೀವಿ. ಇಲ್ಲಿ ಪಕ್ಕದಲ್ಲೇ ವಾರ್ಡ್ ಕಮಿಟಿ ಮೀಟಿಂಗ್ ಮೀಟಿಂಗ್ ಇರೋದ್ರಿಂದ ಅದರಲ್ಲೂ ಕೂಡ ಭಾಗವಹಿಸಬೇಕು. ಹಾಗಾಗಿ ಲೈವ್ನ ಮುಗಿಸ್ತಾ ಇದ್ದೀವಿ. ಜೈ ಕೆ ಆರ್ ಎಸ್.